ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಂಥನ ಸಭಾಂಗಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಮನಗರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಗಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶೇಷ ಘಟಕ ಯೋಜನೆಯಡಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದು ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಟಿ ಜಿ ರಮೇಶ್, ಪ್ರಜಾವಾಣಿ ವರದಿಗಾರರಾದ ದೊಡ್ಡಬಾಣಗೆರೆ ಮಾರಣ್ಣ, ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ, ಉಪನ್ಯಾಸಕರುಗಳಾದ doctor Seema Kausar, professor K V Ramesh, doctor Bhavani, doctor Padma Mukundaraju, professor Umesh, professor Shivalingegowda, Sridhar, Arun, ಮಾನಸರವರುಗಳು ಗಿಡಕ್ಕೆ ನೀರೆರೆದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಅಂಬೇಡ್ಕರ್ ಓದು ಅಭಿಯಾನಕ್ಕೆ ಚಾಲನೆ ನೀಡಿದರು.
ಇವತ್ತು ಇವತ್ತೇನಾದ್ರೂ ಕೂಡ ನಾವು ನೆಮ್ಮದಿಯಾಗಿ ಸುಖವಾಗಿ ಇದ್ದೀವಿ ಅಂದ್ರೆ ಆ ಸಂವಿಧಾನ ಅನ್ನುವಂಥದ್ದು ಕಾರಣ ಆಗಿರುವಂಥದ್ದು. ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಬಹಳಷ್ಟು ಶ್ರಮವನ್ನ ಪಟ್ಟಿರುವಂಥವ್ರು. ಹಾಗಾಗಿ ಅವರ ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಪ್ರತಿ ವರ್ಷವೂ ಕೂಡ ಆಯೋಜನೆ ಮಾಡಿಕೊಂಡು ಬರ್ತಾ ಇದೆ.
ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ, ನೆಮ್ಮದಿಯನ್ನು ನೀಡಲಿ, ಯಾವ ಹಾಡ ಹಾಡಲಿ. ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡುರಿಯುವಲ್ಲಿ, ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡುರಿಯುವಲ್ಲಿ, ಸೋತು ಮೂಕವಾದ ಬದುಕು, ಸೋತು ಮೂಕವಾದ ಬದುಕು ನಿಟ್ಟುಸಿರಳು ತೇಲುವಲ್ಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ, ನೆಮ್ಮದಿಯನ್ನು ನೀಡಲಿ. ಮೋದಗಳ ಜಾಲದಲ್ಲಿ ಶೋಷಣೆಗಳ ಶೂಲದಲ್ಲಿ ವಂಚನೆಗಳ ಸಂಚಿನಲ್ಲಿ, ವಂಚನೆಗಳ ಸಂಚಿನಲ್ಲಿ ಹಸಿದ ಹೊಟ್ಟೆ ನರಳುವಲ್ಲಿ, ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯೇನು ನೀಡಲಿ, ನೆಮ್ಮದಿಯೇನು ನೀಡಲಿ, ಯಾವ ಹಾಡ ಯಾವ ಹಾಡ ಯಾವ ಹಾಡ ಹಾಡಲಿ. ಧನ್ಯವಾದಗಳು.
ಅಂಬೇಡ್ಕರ್ ನನ್ನ ಪಾಲಿಗೆ ಅಥವಾ ಶೋಷಿತರ ಪಾಲಿಗೆ, ನೊಂದವರ ಪಾಲಿಗೆ ನೆನಪಲ್ಲ. ಅಂಬೇಡ್ಕರ್ ಉಸಿರಾಡುವಂತ ಗಾಳಿ, ಓದುವಂತ ಪುಸ್ತಕ, ಕುಡಿಯುವಂತ ನೀರು, ಮೀಯುವಂತ ನದಿ. ಅಸಮಾನತೆಯನ್ನು ಉಸಿರಾಡ್ತಿರುವಂತ ಈ ದೇಶದ ಗಾಳಿಗೆ ಸ್ವಾಭಿಮಾನದ ಸಮಾನತೆಯ ಗಂಧವನ್ನ ಬೆರೆಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಅಂಬೇಡ್ಕರ್ ಅವರ ಸಂವಿಧಾನ, ಅದನ್ನ ಕುವೆಂಪು ಅವರ ಒಂದು ರೂಪಕದ ಭಾಷೆಯಲ್ಲಿ ನಾನು ಹೇಳೋದಾದ್ರೆ, ಸಂವಿಧಾನ ಮನುಷ್ಯನ ಘನತೆಯ ಉಳಿವಿನ ರೂಪಕ ಅಂತ ನನಗನ್ಸುತ್ತೆ. ಪ್ರತಿಯೊಂದು ಧೂಳಿನ ಕಣವು ಬೆಳಕಿನ ಕಿಡಿ ಆಗ್ಬೋದು ಅನ್ನೋದಕ್ಕೆ ಸಾಕ್ಷಿ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್ ಅವರು. ಕುವೆಂಪು ಅವರು ದೇವರು ಪೂಜಾರಿ ಅಂತ ಒಂದು ಪದ್ಯ ಬರೀತಾರೆ. ಓಕೆ, ನಾನಿದನ್ನ ಇಲ್ಲಿ ಸಂವಿಧಾನ ಮತ್ತೆ ಆಡಳಿತಶಾಹಿ ಅಂತ ಅದಕ್ಕೆ ಕನೆಕ್ಟ್ ಮಾಡ್ತೀನಿ. ದೇ ಈಗ ದೇವರು ಮತ್ತೆ ಪೂಜಾರಿ ಅಂದ್ರೆ ಅಥವಾ ಪುರೋಹಿತಶಾಹಿ ಅಂದ್ರೆ, ಪುರೋಹಿತಶಾಹಿಗೆ ಮೂರು ಮುಖ್ಯ ಅಂಗಗಳಿರ್ತವೆ. ಧಾರ್ಮಿಕ ಸಂಸ್ಥೆಗಳು, ಧಾರ್ಮಿಕ ಮುಖಂಡರು, ಧಾರ್ಮಿಕ ಬರಹಗಳು. ಓಕೆ, ಅದೇ ತರನೇ ನಮ್ಮ ಆಡಳಿತಶಾಹಿಗೂ ಕೂಡ ಮೂರು ಅಂಗಗಳಿದಾವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ನಾವು ಸಂವಿಧಾನವನ್ನು ಉಳಿಸಿದ್ರೆ ಸಂವಿಧಾನ ನಮ್ಮನ್ನು ಉಳಿಸುತ್ತೆ. ಸಾಮಾನ್ಯ ಹುಲುಮಾನವನಾದಂಥ ನನಗೆ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋದಕ್ಕಿಂತ ಸಂವಿಧಾನ ರಕ್ಷತಿ ರಕ್ಷಿತಃ ಅನ್ನೋದೇ ಒಂದು ದೊಡ್ಡ ಘೋಷವಾಕ್ಯ ತರನೇ ಕಾಣಿಸುತ್ತೆ, ಕೇಳಿಸುತ್ತೆ.
ಸಂವಿಧಾನ ಅಂತ ಹೇಳಿದ್ರೆ ಬರೀ ಅದೊಂದು ಕಾನೂನು ಅಥವಾ ನೀತಿ ಸಂಹಿತೆ, ಸವಲತ್ತುಗಳ ಒಂದು ಒಂದು ಕಟ್ಟಲ್ಲ ಅದು. ಸಂವಿಧಾನ ಅನ್ನೋದು ನಮ್ಮ ಬದುಕಿನ ಭಾಗ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡೋದು ನನಗೆ ಅತ್ಯಂತ ಅನನ್ಯವಾದದ್ದು ಅಂತ ಭಾವಿಸ್ಕೊಳ್ತೇನೆ. ತುಮಕೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ನಮ್ಮ ಗುರುಗಳಾದಂಥ ಕೆ ಬಿ ಸಿದ್ದಯ್ಯನವರು, ಎಚ್ ಎಸ್ ಶಿವಪ್ರಕಾಶ್ ಅವರು, ಟಿ ಎಸ್ ಲೋಹಿತಾಶ್ವರ್ ಅವರು ಅಂಬೇಡ್ಕರ್ ಅವರ ಬಗ್ಗೆ ನಮಗೆ ಪರಿಚಯವನ್ನು ಮಾಡಿಕೊಟ್ರು. ಬದುಕು ನಿರಂತರವಾಗಿರ್ತಕ್ಕಂಥದ್ದು, ಚಲನಶೀಲತೆಯಿಂದ ಕೂಡಿರ್ತಕ್ಕಂಥದ್ದು. ಇದು ಎಷ್ಟು ತೊಂದರೆ ಅನುಭವಿಸಿ, ಸಂಕಟ ಅನುಭವಿಸಿ, ಒಂದು ಪಕ್ಷ ಸಂವಿಧಾನವನ್ನೇನಾದರೂ ನಮಗೆ ಬರೆದು ಕೊಡದೇ ಇದ್ದಿದ್ರೆ ನಮ್ಮ ಗತಿ ಹೇಗಿರ್ತಾ ಇತ್ತು ಊಹಿಸ್ಕೊಳ್ಳೋದಕ್ಕೆ ಕಷ್ಟ. ಬಾಬಾ ಸಾಹೇಬ್ರು ಯಾವಾಗಲೂ ಹೇಳೋದಿಷ್ಟೇ, ಅಕ್ಷರಸ್ಥರಾಗಿ, ಸಂಘಟಿತರಾಗಿ ಹೋರಾಟ ಮಾಡದೆ ಏನೂ ಸಿಕ್ಕೋದಿಲ್ಲ, ಹೋರಾಟ ಮಾಡಲೇಬೇಕಾಗುತ್ತೆ. ಬದುಕು ತುಂಬ ಕಷ್ಟ. ಎಲ್ಲರೂ ಭೂಮಿ ಮೇಲೆ ಇರೋದ್ರಿಂದ ಸಮಾನತೆ ಅನ್ನೋದು ಪ್ರಕೃತಿನಲ್ಲೇ ನಮಗೆ ಬಂದಿದೆ. ದೇಶಭಕ್ತಿ ಅನ್ನೋದು ಮತಭಕ್ತಿಯಾಗಿದೆ, ಆಗ್ತಾ ಇದೆ. ಮತವನ್ನು ಮಾರಿಕೊಂಡಂಥ ಜನ ಅದು ರಾಷ್ಟ್ರದ ಬಗ್ಗೆ ಆಗಲಿ, ಧರ್ಮದ ಬಗ್ಗೆ ಆಗಲಿ, ಸಮಾನತೆ ಬಗ್ಗೆ ಆಗಲಿ ಗಮನಿಸೋಕೆ ಸಾಧ್ಯ ಆಗ್ತಕ್ಕಂಥ ಆಗದೇ ಇರ್ತಕ್ಕಂಥ ಸನ್ನಿವೇಶ ಇದೆ. ಈ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಪಾಲಿಗೆ ಬೆಳಕನ್ನು ನೀಡ್ತಕ್ಕಂಥ ಭಾಸ್ಕರ, ಭಗವಾನ್ ಭಾಸ್ಕರ್ ಇದ್ದಂತೆ. ಕಳೆದ ಬಾರಿನೂ ಕೂಡ ಕನ್ನಡ ಸಂಸ್ಕೃತಿ ಇಲಾಖೆಯವರು ಇಲ್ಲಿ ಬಂದು ಕಾರ್ಯಕ್ರಮವನ್ನು ಮಾಡಿದ್ರು, ಪುಸ್ತಕಗಳನ್ನು ಕೊಟ್ಟಿದ್ರು. ಇದು ಬಹಳ ಸ್ಮರಣೀಯವಾದಂಥ ಕಾರ್ಯಕ್ರಮ ಅಂತ ಹೇಳ್ತಾ, ಸಾವಿರದ ಸಿರಿ ಬೆಳಕು ಸಿರಿಯಜ್ಜಿ ಅವರನ್ನ ನೆನಪಿನೊಂದಿಗೆ ಒಂದು ತ್ರಿಪದಿಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ತ್ರಿಪದಿಯ ಸನ್ನಿವೇಶ ಹೀಗಿರುತ್ತೆ. ಸಾವಿರದ ಐನೂರ ಮೂವತ್ತೈದರಲ್ಲಿ ಹಿರಿಯ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣ ಮಾಡ್ತಾರೆ. ಬಿಜಾಪುರದ ದಂಡನಾಯಕ ರಣದುಲ್ಲಾ ಖಾನ್ ಬೆಂಗಳೂರಿನ ಮೇಲೆ ದಾಳಿ ಮಾಡಿದಾಗ ಅವರ ಪುತ್ರರೊಂದಿಗೆ ಅವರು ಬಂದು ಸಾವನದುರ್ಗದಲ್ಲಿ ನೆಲೆ ಆಗ್ತಾರೆ. ಸಾವಿರದ ಆರುನೂರ ಇಪ್ಪತ್ತೆಂಟರಿಂದ ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೆಂಟರವರೆಗೆ ಮೂರು ಜನ ಕೆಂಪೇಗೌಡರು ಆಳ್ವಿಕೆ ಮಾಡ್ತಾರೆ. ಕೊನೆಯವರು ಕೆಂಪು ವೀರಪ್ಪಗೌಡರು ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ. ಸೊ ಉತ್ತರಿದುರ್ಗದಲ್ಲಿ ಅವರು ಅವರೇಕಾಳು ಗಾತ್ರದ ಬಂಗಾರದ ನಾಣ್ಯವನ್ನು ಮುದ್ರಣ ಮಾಡ್ತಾರೆ. ವಿಜಯನಗರದ ಸಾಮಂತ್ರಿಯವರು ಇವ್ರ ಬಗ್ಗೆ ಜಗದೇವರಾಯ ಅನ್ನೋ ಚನ್ನಪಟ್ಟಣದ ಪಾಳೆಗಾರರು ದೂರು ಕೊಡ್ತಾರೆ ವಿಜಯನಗರಕ್ಕೆ. ನೋಡಿ, ಸಾಮಂತರಾಗಿದ್ದವರು ಸ್ವತಂತ್ರವಾಗಿ ಬಂಗಾರದ ನಾಣ್ಯಗಳನ್ನು ಮುದ್ರಣ ಮಾಡ್ತಾರೆ, ನಿಮ್ಮನ್ನು ಧಿಕ್ಕರಿಸ್ತಾರೆ. ಆಗ ಕೆಂಪವೀರಪ್ಪ ಗೌಡರನ್ನ ಹಿಡಿದು ಕಬ್ಬಾಳ ದುರ್ಗದ ಸೆರೆಮನೆಯಲ್ಲಿ ಇಡ್ತಾರೆ. ಆ ಸನ್ನಿವೇಶದಲ್ಲಿ ಅವರ ರಾಜರ ರಾಜಲಾಂಛನ ಇತ್ಯಾದಿಗಳನ್ನು ತೆಗೆದುಕೊಂಡು ಒಂದು ರೂಮಲ್ಲಿ ಇಟ್ಟಿರ್ತಾರೆ ಪಕ್ಕದ ಕೊಠಡಿನಲ್ಲಿ. ಇಲ್ಲಿ ಕೆಂಪವೀರಪ್ಪ ಗೌಡ ಇರ್ತಾರೆ. ಆ ಪಕ್ಕದ ಕೊಠಡಿನಲ್ಲಿದ್ದಂಥ ರಾಜಲಾಂಛನ, ಛತ್ರಿ, ಚಾಮರ, ಖಡ್ಗ ಇತ್ಯಾದಿ ಮಾತಾಡ್ಕೊಳ್ತಾವಂತೆ. ಇದನ್ನ ಸಿರಿಯಜ್ಜಿ ಅಂತವರು ಜಾನಪದ ತ್ರಿಪದಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅದನ್ನು ಒಂದು ನುಡಿಯನ್ನು ಹೇಳ್ತೇನೆ. ಇದು ಪ್ರಸಿದ್ಧವೋ ಅಲ್ವೋ ಏನು ಗೊತ್ತಿಲ್ಲ. ಅನ್ನ ನೀಡಿದಂಥ ಈ ಭೂಮಿಗೆ ನಾವು ಕೃತಜ್ಞರಾಗಿರ್ಬೇಕು ಅನ್ನೋದ್ರಿಂದ ಸ್ಮರಣೆ ಮಾಡ್ಕೊಳ್ತೇವೆ. ಅಂಬಾರದು ಮಳೆಯಂಗೆ ಮುಂಗಾರಿ ಸಿಡಿಲಿನಂಗೆ ರಂಗೊಳಿಸುತ್ತಾವೋ ಮಳಿಯಾಗೆ, ರಂಗೊಳಿಸುತ್ತಾವೋ ಮಳಿಯಗು ಮುತ್ತಿನ ಗೊಡುಗು ತಂದೆ ಕೆಂಪೈನ ಧ್ವನಿ ಕೇಳಿ. ಆಕಾಶದು ಮಳೆಯಂಗೆ ಲೋಕದು ಸಿಡಿಲಿನಂಗೆ ಆಕುರಿಸುತ್ತಾವೋ ಮಳಿಯಾಗೆ, ಆಕುರಿಸುತ್ತಾವೋ ಮಳಿಯಗು ಮುತ್ತಿನ ಗೊಡುಗು ತಂದೆ ಕೆಂಪೈನ ಧ್ವನಿ ಕೇಳಿ. ಆ ಪಕ್ಕದಲ್ಲಿರ್ತಕ್ಕಂಥವು ಮಾತಾಡ್ಕೊಳ್ತಾವ, ಸುಮ್ಮನೆ ಕೆಂಪೇಗೌಡರು ನಮ್ಮನ್ನ, ಕೆಂಪೀರಪ್ಪ ನಮ್ಮನ್ನ ಬನ್ನಿ ಅಂತ ನಾವು ಗೋಡೆ ಹೊಡ್ಕೊಂಡು ಬರ್ತೀವಿ ಅಂತಕ್ಕಂಥ ಒಂದು ತ್ರಿಪದಿಯನ್ನು ನೆನಪು ಮಾಡ್ಕೊಳ್ತಾ.
ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಅಸ್ತ್ರವನ್ನು ನಮಗೆ ಕೊಟ್ಟು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನವಚೈತನ್ಯವನ್ನು ತುಂಬಿ ಹುರಿದುಂಬಿಸಿ ಹೋದವರು ನಮ್ಮ ಬಾಬಾ ಸಾಹೇಬರು. ಈ ದೇಶದ ಮಹಾನ್ ಚಿಂತಕರ, ತತ್ವಶಾಸ್ತ್ರಜ್ಞರ, ಕಾನೂನು ಪಂಡಿತರ ಮಾರ್ಗದರ್ಶಕರಾಗಿ ಹೋದವರು ನಮ್ಮ ಬಾಬಾ ಸಾಹೇಬರು. ಸ್ನೇಹಿತರೆ, ಈ ನಮ್ಮ ದೇಶದ ಏನು ಶೋಷಿತರು ಅಂತ ತುಳಿತಕ್ಕೊಳಗಾದವರು, ಅವರೆಲ್ಲರ ಪರವಾಗಿ ಅವರೆಲ್ಲರಿಗೆ ದನಿಯಾಗಿ ಬಂದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೊಲಂಬಿಯಾ ವಿಶ್ವವಿದ್ಯಾಲಯ ತನ್ನ ಇನ್ನೂರೈವತ್ತು ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ ಯಾರು ಮಾನವ ಸಮೂಹಕ್ಕೆ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟವರು ಅಂತ ಅಧ್ಯಯನವನ್ನು ಮಾಡಿದಾಗ ಅದರಲ್ಲಿ ಮೊದಲು ಬಂದಿದ್ದ ಹೆಸರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಾಟ್ಕೆರೆ ಚಳವಳಿ ನಡೀತಾ ಇರುತ್ತೆ nineteen thirty four thirty five ಆಸುಪಾಸಿನಲ್ಲಿ. ಏನು ಇಡೀ ಸಮುದಾಯ, ಮಹರ್ ಸಮುದಾಯ ಕೆರೆ ಸುತ್ತ ಜಮಾಯಿಸಿರುತ್ತೆ. ಆವಾಗ ಒಂದು ಸಂದೇಶ ಬರುತ್ತೆ, ಅವ್ರ ಮಗ ರಾಜರತ್ನ ಅಂಬೇಡ್ಕರ್ ತೀರೋಗಿರ್ತಾರೆ. ಆ ಅವರ ಮಗನ ಪಾರ್ಥಿವ ಶರೀರದ ಮೇಲೆ ಹೊತ್ಸೋದಕ್ಕೆ ಒಂದು ಚಿಕ್ಕದಾದಂತಹ ಬಿಳಿಯ ವಸ್ತ್ರ ಸಹ ಇರೋದಿಲ್ಲ. ಅಂತಹ ದಾರುಣ ಸ್ಥಿತಿಯಲ್ಲಿದ್ರು ಅವರ ಮಾತೃಪ್ರೇಮವೇ ಮೂರ್ತಿವೆತ್ತಂತಿಂದ ಇದ್ದಂತಹ ಅವರ ಧರ್ಮಪತ್ನಿ ರಮಾಬಾಯಿ ಅಂಬೇಡ್ಕರ್ ಅವರು ಅವರ ಮರಣ ಬಂದರೂ ಸಹ ತಮ್ಮ ಸಾಂಸಾರಿಕ ಜೀವನಕ್ಕೆ ಪರಿತಪಿಸದೆ ನನ್ನ ಸಮುದಾಯಕ್ಕೋಸ್ಕರ ಹೋರಾಡ್ತೀನಿ ಅಂತ ಬಂದ್ರಲ್ಲ, ಅದು ನಮ್ಮ ಬಾಬಾ ಸಾಹೇಬರ ಒಂದು ಚೈತನ್ಯ ಶಕ್ತಿ. ಸ್ನೇಹಿತರೆ, ಈ ದೇಶದ ರಾಜ ಮಹಾರಾಜರುಗಳು, ಸಾಮ್ರಾಟರು, ಚಕ್ರವರ್ತಿಗಳು ಖಡ್ಗದಿಂದ ಅನೇಕರ ನೆತ್ತರ ಹೊಳೆಯನ್ನೇ ಹರಿಸಿದ್ರು, ರಕ್ತದ ಓಕುಳಿಯನ್ನು ಎರಚಾಡಿ ಹೋದ್ರು. ಆದ್ರೆ ಈ ಮೇಲ್ಗ ಮೇಲ್ವರ್ಗದವರ ಕಪಿಮುಷ್ಟಿಯಿಂದ ಸಾಮಾನ್ಯ ಜನರನ್ನ ಕಾಪಾಡಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಆಗಲಿಲ್ಲ, ಯಾವ ಚಕ್ರವರ್ತಿಯಿಂದಲೂ ಸಹ ಸಾಧ್ಯ ಆಗಲಿಲ್ಲ.
ಹಾಗೂ ಈ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಿ ಈ ಸಾಮಾಜಿಕ ಪಿಡುಗು, ಕಂದಾಚಾರ, ಮೌಢ್ಯತೆಯನ್ನು ತೊಲಗಿಸುವಲ್ಲಿ ಯಾರೂ ಸಹ ಸಫಲರಾಗಲಿಲ್ಲ, ಯಾರೂ ಸಹ ಯಶಸ್ವಿಯಾಗಲಿಲ್ಲ. ಆದರೆ ಬಾಬಾ ಸಾಹೇಬರು ಅಂತವರ ಪರವಾಗಿ ಬರ್ತಾರೆ. ಅದನ್ನ ಸಿದ್ಧಲಿಂಗಯ್ಯನವರು ಹೇಳ್ತಾರೆ, ನಾಗಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲಯವೇ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ.
ಎಲ್ಲರಿಗೂ ಸಮಾನ ವಿದ್ಯಾಭ್ಯಾಸ ಸಿಗಬೇಕು, ಅಸ್ಪೃಶ್ಯರಿಗೂ ಸಹ ಓದಲಿಕ್ಕೆ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದು ನಮ್ಮ ಬಾಬಾ ಸಾಹೇಬರು. ಅವರಿಗೆ ನಾವು ಯಾವ ರೀತಿಯಾಗಿ ಧನ್ಯವಾದ ಹೇಳಿದ್ರು ಸಾಲೋದಿಲ್ಲ. ಯಾಕಂದ್ರೆ ಅವತ್ತು ಆಕೆ ಕುತ್ಕೊಂಡು ನನ್ನ ಮಗ ಚಪ್ಪಲಿ ಹೊಲ್ಕೊಂಡೆ ನಮ್ಮ ಜೀವನ ಮುಂದುವರಿಲಿ ಅಂತ ಯೋಚನೆ ಮಾಡಿದವರು, ಇವತ್ತು ಅದೇ ಒಂದು ಮಹಿಳೆ ನನ್ನ ಮಗ ಹೈಕೋರ್ಟ್ ಜಡ್ಜ್ ಆಗಿ, ಒಬ್ಬ ಡಾಕ್ಟರ್ ಆಗಿ, ಒಬ್ಬ ಲಾಯರ್ ಆಗಿ, ಒಬ್ಬ ಇಂಜಿನಿಯರ್ ಆಗಿ ನನ್ನ ಮಗನೂ ಪ್ರಪಂಚದಲ್ಲಿ ಗುರುತಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಯಾಕಂದ್ರೆ ಬರೀ ಉನ್ನತ ಮಟ್ಟದಲ್ಲಿರೋ ಮಕ್ಕಳಿಗೆ ಮಾತ್ರ ಶಿಕ್ಷಣ ಸಿಗ್ತಾ ಇದೆ. ನಮ್ಮಂತ ದಲಿತರಿಗೆ, ಅಸ್ಪೃಶ್ಯರಿಗೆ ಯಾವುದೇ ರೀತಿಯಲ್ಲಿ ಯಾವುದೇ ಕ್ಷೇತ್ರದಲ್ಲೂ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ನಾನು ನನ್ನ ಜನಾಂಗದ ವಿರುದ್ಧ ಒಂದು ಹೋರಾಟ ಮಾಡಿ ಪ್ರಪಂಚದಲ್ಲಿ ನನ್ನ ಸ್ಥಾನ, ನನ್ನ ಒಂದು ಜಾತಿಗೆ, ಧರ್ಮಕ್ಕೆ ಒಂದು ಉತ್ತಮ ಸ್ಥಾನ ಕಲ್ಪಿಸ್ಕೊಡ್ಬೇಕು ಅಂತ ಒಂದು ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಯೋಚನೆ ಮಾಡದೆ ನನ್ನ ದಾರಿ ಏನಿದೆಯೋ, ನನ್ನ ಮನೆ, ನನ್ನ ಸಂಸಾರ ಅಂತ ಯೋಚನೆ ಮಾಡಿ ಅವ್ರು ಬಿಟ್ಬಿಟ್ಟಿದ್ರೆ ಇವತ್ತು ಆ ಒಂದು ಜನಾಂಗದವ್ರಿಗೆ ಇಷ್ಟು ಪ್ರಪಂಚದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗೋಕೆ ಅವಕಾಶನೇ ಆಗ್ತಿರ್ಲಿಲ್ಲ. ಅವರು ಒಂದು ಮಾತು ಹೇಳ್ತಾರೆ ಯಾವಾಗ್ಲೂ, ನನ್ನ ಜನನೇ ನನ್ನನ್ನು ತುಂಬಾ ದ್ವೇಷ ಮಾಡಿದ್ರು, ತುಂಬಾ ಅವಮಾನ ಮಾಡಿದ್ರು, ತುಂಬಾ ನನ್ನ ಹೀಯಾಳ್ಸಿ ಮಾತಾಡಿದ್ರು, ತುಂಬಾ ಕಡೆ ನನ್ಗೆ ಕೆಟ್ಟ ಕೆಟ್ಟ ಪದಗಳಿಂದ ನನ್ನ ನಿಲ್ಸಿದ್ದಾರೆ ಅಂತ ಅವ್ರು ತುಂಬಾ ನೊಂದ್ಕೊಂಡಿದ್ದಾರೆ ಅಂಬೇಡ್ಕರ್. ಆ ಒಂದು ನಾನು ಏನೋ ಒಂದು ಸಾಧನೆ ಮಾಡಕ್ ಹೋಗ್ತಿದ್ದೀನಿ, ಏನೋ ಒಂದು ಮುಂದುವರ್ಸಕ್ ಹೋಗ್ತಿದ್ದೀನಿ ಅಂದಾಗ ಅದಕ್ಕೆ ಬೆಂಬಲ ಸಿಕ್ಕಾಗ ನಾವು ತುಂಬಾ ಖುಷಿ ಪಡ್ತೀವಿ. ನಾವೇನಾದ್ರು ಒಂದು ಸಾಧಿಸ್ತಿದೀವಿ ಅಂದಾಗ ನಂಗೆ ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಅಂದಾಗ, ಅದೇ ನನ್ನನ್ನು ಅವಮಾನಿಸಿ ಕೀಳಾಗಿ ನೋಡಿ ಎಲ್ಲ ಇದ್ ಮಾಡಿದಾಗ ನಾನು ಯಾಕೋಸ್ಕರ ಓಡಾಡ್ಬೇಕು, ಇವತ್ತಿದ್ದೀನಿ ನಾಳೆ ಇರ್ತೀನೋ ಇಲ್ವೋ ಅನ್ನೋ ಇದು ನನ್ ಯೋಚನೆ ನನ್ಗಿಲ್ಲ.
ಹೊಲಸೆಂಬ ಹಟ್ಟಿಯೊಳಗೆ ಮಳೆಯಾಗಿ ಸುರಿದೋನು ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ನಾವು ಈ ಸಮಯದಲ್ಲಿ ಅಂಬೇಡ್ಕರ್ನ ಯಾಕೆ ನೆನೆಸ್ಕೋಬೇಕು ಅಂದ್ರೆ, ಇವಾಗೆಲ್ಲ ನೀವೆಲ್ಲ ಕೂತಿದ್ದೀರಾ, ಅದಕ್ಕೆಲ್ಲ ಕಾರಣ ಅಂಬೇಡ್ಕರ್ ಅವರೇ. ನಾವ್ ಯಾವ ನಾವ್ ಹೆಣ್ಮಕ್ಳಿಗೆ ಅವರು ಹೆಚ್ಚು ಓದೋವಂತ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ. ಅವ್ರು ಮಾಡ್ಕೊಟ್ಟಿರ್ಲಿಲ್ಲ ಅಂದ್ರೆ ಇವಾಗ ನಾವ್ ಯಾವ ಮೂಲೆ ಇಟ್ಕೊಂಡು ಪಾತ್ರೆ ತೊಳಿತಿದ್ವೋ ಗೊತ್ತಿಲ್ಲ. ಅದನ್ನ ನಾವು ಈ ಸಮಯದಲ್ಲಿ ನೆನೆಸ್ಕೋಬೇಕು. ನಿಮ್ಗೆ ಎಲ್ರಿಗೂ ಗೊತ್ತು ಅಂಬೇಡ್ಕರ್ ಯಾವಾಗ ಹುಟ್ಟಿದ್ರು ಅಂತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಮೋಹ್ನಲ್ಲಿ ಒಂದು ಬ್ರಿಟಿಷ್ ಸೈನ್ಯದ ಕ್ಯಾಂಪ್ನಲ್ಲಿ ತಂದೆ ರಾಮ್ಜಿ ಸತ್ಪಾಲ್, ತಾಯಿ ಭೀಮಾಬಾಯಿ ಅವರ ಮಗನಾಗಿ ಹದಿನಾಲ್ಕನೆಯ ಮಗನಾಗಿ ಅವರು ಜನಿಸ್ತಾರೆ. ಇವರಿಗೆ ಅಣ್ಣ ತಂಗಿ ಎಲ್ಲ ಇರ್ತಾರೆ. ಅವ್ರ ಹೆಸರು ಅಂದ್ರೆ ಆನಂದ್ ರಾವ್, ಬಲರಾಮ್, ಮಂಜುಳಾ ಮತ್ತೆ ತುಳಸಿ. ಇವ್ರು ಐದು ವರ್ಷದಲ್ಲಿದ್ದಾಗ ತಾಯಿ ಭೀಮಾಬಾಯಿ ಅವರು ಕಾಯಿಲೆಯಿಂದ ಮರಣ ಹೊಂದಿದಾಗ ಅವರ ಅತ್ತೆ ಅಂಗವಿಕಲೆ ಮತ್ತೆ ವಿವಾಹವಾಗದೇ ಇರೋರು ರಾಮ್ನನ್ನು ತುಂಬಾ ಪ್ರೀತಿಯಿಂದ ಸಾಕಿ ಸಲಹುತ್ತಾರೆ. ಇವರು ಮೊದಲು ಪ್ರಾಥಮಿಕ ಶಿಕ್ಷಣವನ್ನು ದಾಪೋಲಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಪ್ರಾರಂಭಿಸ್ತಾರೆ.
ದೇಶ ಕಂಡ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏಪ್ರಿಲ್ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಾಹೋ ಅಲ್ ಮಾಹೋರ್ ಮಿಲಿಟರಿ ಕ್ಯಾಂಪಿನಲ್ಲಿ ಜನಿಸಿದರು. ಆದರೆ ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಕೆಡ್ಡಾ ತಾಲೂಕಿನ ಅಂಬೇವಾಡ ಗ್ರಾಮದವರು. ಇವರ ಮೂಲ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಇವರ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ ಸಕ್ಪಾಲ್ ಹಾಗೂ ಇವರ ಮಡದಿಯರು ರಮಾಬಾಯಿ ಹಾಗೂ ಸವಿತಾ ಸವಿತಾ ಅಂಬೇಡ್ಕರ್.
ವ್ಯವಸ್ಥೆಯ ಅತ್ಯಂತ ಶ್ರೇಷ್ಠ ಗ್ರಂಥ ಅಂತ ಅಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಅಂತ ನಾವು ಆ, ಭಾವಿಸ್ಬೋದು. ಜಾತಿ, ಭೇದ, ದ್ವೇಷ ಇವೆಲ್ಲವನ್ನು ನಾವು ಮರೆತು ಸಮಸ್ಯೆ ಬಂದಾಗ ನಾವೆಲ್ಲ ಒಗ್ಗೂಡ್ದಾಗ ಮಾತ್ರ ಸಂವಿಧಾನ ನಾವು ಉಳ್ಸ್ಕೊಂತಾ ಇದೀವಿ, ಅಂಬೇಡ್ಕರ್ ಅವ್ರ ಮಾತನ್ನ ನಾವು ಪಾಲಿಸ್ತಾ ಇದೀವಿ ಅಂತ ಅರ್ಥ. ನನ್ ಪ್ರಕಾರ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಒಂದ್ ಕಾರಣ ಇದ್ರೆ ಈ ರೀತಿಯ ಪ್ರೋಗ್ರಾಮ್ ಅವಶ್ಯಕತೆ ಇರಲ್ಲ. ಯಾಕೆ ಅಂದ್ರೆ ಎಲ್ಲರಿಗೂ ಓದೋಕ್ ಬರುತ್ತೆ, ನಮ್ ಕೈಗೆಲ್ಲ ಒಂದೊಂದ್ ಪುಸ್ತಕಗಳನ್ನ ಕೊಟ್ಬಿಟ್ರೆ ಅವ್ರ ಹಿಸ್ಟ್ರಿ ಬಗ್ಗೆ ತಿಳ್ಕೊಂತೀವಿ, ಅವ್ರು ಏನೇನ್ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ಕೂಡ ನಾವು ಓದೇ ತಿಳ್ಕೊಂತೀವಿ. ಆದ್ರೆ ಅಂಬೇಡ್ಕರ್ ಅವ್ರನ್ನ ಉಳ್ಸ್ಕೊಬೇಕು, ಸಂವಿಧಾನನ ನಾವು ಉಳ್ಸ್ಕೋಬೇಕು ಅಂತ ಅಂದಾಗ ಮಾತ್ರ ಈ ರೀತಿಯ ಪ್ರೋಗ್ರಾಮ್ಗಳು ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಬೇಕು ಅಂತ ನಮ್ಗೆ ಅನ್ಸೋದು. ಅಂಡ್ ಯಾಕೆ ಈ ಪಾಯಿಂಟ್ ಬಂತು ಅಂತಂದ್ರೆ ಸಂವಿಧಾನ ಇರುವವರೆಗೂ ಮಾತ್ರ ನಾವು ನೀವುಗಳು ಅನ್ನೋ ಹಾಗೆ ಮುಂದಿನ ದಿನಗಳಲ್ಲಿ ಆಗ್ಬಾರ್ದು. ಆ ಕಾರಣಕ್ಕೆ ನಾವು ಸಂವಿಧಾನನ ಉಳ್ಸ್ಕೊಬೇಕು, ಅದ್ರ ಜೊತೆಗೆ ಅಂಬೇಡ್ಕರ್ ಅವ್ರನ್ನು ಕೂಡ ಉಳ್ಸ್ಕೊಬೇಕು.
ಇವತ್ತು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದು ಅಭಿಯಾನ ಕಾರ್ಯಕ್ರಮ ಬಹಳ ತುಂಬಾ ಯಶಸ್ವಿ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರಿ. ಕೆಲವರು ಏನ್ ಮಾಡ್ತಾರೆ, ಭಾಷಣ ರೂಪದಲ್ಲಿ ಹೇಳಿದ್ರಿ, ಕೆಲವರು ಓದಿನ ರೂಪದಲ್ಲಿ ಕೂಡ ಹೇಳಿದ್ರಿ. ಅದ್ಯಾಕಂದ್ರೆ ಇಲ್ಲಿ ನಿಂತು ಮಾತಾಡ್ತಕ್ಕಂಥ ಒಂದು ಆತ್ಮಸ್ಥೈರ್ಯವನ್ನು ನೀವೆಲ್ಲ ತೋರಿಸಿದ್ರಲ್ಲ, ಅದಕ್ಕೆಲ್ಲರೂ ಕೂಡ ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ನೀವೆಲ್ಲ ಮಾತನಾಡ್ತಿರ್ಬೇಕಾದಾಗ ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಎಚ್ ಜೆ ಲಾಕಪ್ಪಗೌಡರು ದಲಿತ ಸೂರ್ಯ ಒಂದು ಕೃತಿಯನ್ನ ಬರೆದ್ರು. ಆ ಕೃತಿಯಲ್ಲಿರ್ತಕ್ಕಂಥ ಬಹಳಷ್ಟು ಅಂಶಗಳನ್ನು ನೀವೆಲ್ಲ ಇಲ್ಲಿ ನೀವೆಲ್ಲ ಹೇಳಿದ್ರಿ. ಅದು ಬಹಳ ತುಂಬಾ ಸಂತೋಷ ಆಯಿತು. ಮುಖ್ಯವಾಗಿ ನಮ್ಮ ಜಾನ್ಸನ್ ಅನ್ನೋ ಒಬ್ಬ ಇಂಗ್ಲಿಷ್ ಪೊಯೆಟ್, ಅವನ ವಿದ್ಯಾರ್ಥಿ ದೆಸೆಯಲ್ಲೇನೂ ಕೂಡ ಅನೇಕ ಕವನಗಳನ್ನು ಅವನು ಬರೆದಿದ್ದಂತೆ. ಆದರೆ ಈ ಜಾತಿ ಮತ್ತು ವರ್ಗ ವೈಷಮ್ಯತೆಯಿಂದ ಅವತ್ತಿನ ಕಾಲದಲ್ಲಿ ಅವನೆಲ್ಲ ಕವನಗಳನ್ನ ಎಲ್ಲ ಕೂಡ ತಿರಸ್ಕರಿಸಿದ್ರು. ಅವನು ಸತ್ತು ಹದಿನಾಲ್ಕು ವರ್ಷಗಳ ಮೇಲೆ ಆ ಕಾವ್ಯ ಎಷ್ಟು ಚೆನ್ನಾಗಿತ್ತು ಅಂತ ಕೂಡ ಅವರೆಲ್ಲ ಹೇಳಿದರು. ಯಾಕಂದ್ರೆ ಬದುಕಿದ್ದಾಗಲೇ ಹೇಳಿದ್ರೆ ಅದೆಷ್ಟೆಲ್ಲ ಚೆನ್ನಾಗಿತ್ತು. ಯಾಕಂದ್ರೆ ಇವತ್ತು ಈ ವರ್ಗ ವೈಷಮ್ಯ ಮತ್ತು ಜಾತಿ ಮತ್ಸರ ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಬೆರೆತುಕೊಂಡಿದೆ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆಯಾಗಿ ಇತ್ತು. ನಮ್ಮ ಕುವೆಂಪು ಅವರು ಕೂಡ ಯಾವ ಕಾಲದ ಶಾಸ್ತ್ರ ಏನು ಹೇಳಿದ್ದಾರೆ ಅನ್ನೋದರಲ್ಲಿ, ಪಂಚಮರ ಶಿಶುವೊಂದು ಕೆರೆಯಲ್ಲೇ ಮುಳುಗುತ್ತಿರೆ, ದಡದಲ್ಲಿ ಮೀಯುತ್ತಾ ನಿಂತಿರುವ ನಾನು, ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವಿದೆ. ಎಷ್ಟು ಚೆನ್ನಾಗಿ ಈ ವಾಕ್ಯಗಳನ್ನೆಲ್ಲ ಇದು ಮಾಡಿದ್ದಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.